ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಬಂದು ಫ್ರೈಡೇದು ವ್ಲಾಗ್ ಆಗಿರುತ್ತೆ. ಸಿಕ್ಸ್ ತರ್ಟಿಗೆ ಇದು ವಿಡಿಯೋನ ಶುರು ಮಾಡಿದ್ದೆ. ಆಚೆ ಬಂದರೆ ಪೋರ್ಟಿಕಾದಲ್ಲಿ ಗಿಡಗಳೆಲ್ಲ ಗ್ರೀನರಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ವು. ವೆದರ್ ತುಂಬ ಕೂಲಾಗಿತ್ತು, ಬೆಳಗಿನ ಜಾವ ಆಗಿರೋದ್ರಿಂದ ತುಂಬ ತಣ್ಣಗಿತ್ತು. ಸಿಕ್ಸ್ ತರ್ಟಿಗೆಲ್ಲ ಪೂಜೆನೂ ಆಗಿತ್ತು ನಾನು ಅವ್ರಗಿತ್ತಿ ಮನೆಯಲ್ಲಿ. ನಂತರ ನಾವೆಲ್ಲರೂ ಮನೆಯಲ್ಲಿ ಪೂಜೆನ ಮುಗಿಸಿ ಹೊರಟಿದ್ದು. ಇದು ಕೆಂಪೇಗೌಡರ ಸ್ಟ್ಯಾಚ್ಯೂ ನಿಯರ್ ಅವ್ರ ಮನೆ ಹತ್ರನೇ ಇದೆ. ನಾವು ಹೊರಟಿದ್ದು ಬಂದು ಇವತ್ತು ನಮ್ಮ ನಾದಿನಿಯವರ ಹಸ್ಬೆಂಡ್ ಬಂದು ಅಯ್ಯಪ್ಪ ಮಾಲೆ ಹಾಕ್ಸ್ಕೊತಾ ಇದ್ರು. ಹಾಗಾಗಿ ನಾವಲ್ಲ ಅಲ್ಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಆ ಪ್ಲೇಸ್ ಬಂದು ಚಾಮುಂಡಿ ತಾಯಿದು ಪಾದ ಅಂತ ಇರುತ್ತೆ, ಅಲ್ಲಿ ಮೆಟ್ಲುಗಳಿದೆ ಬೆಟ್ಟಕ್ಕೆ ಹೋಗೋದಕ್ಕೆ. ಅಲ್ಲಿ ಪ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಪಾದ ಅಂತ ಹೇಳ್ತಾರೆ. ಆ ಅಲ್ಲಿ ಒಂದು ಅಯ್ಯಪ್ಪ ಟೆಂಪಲ್ ಇದೆ, ಅಲ್ಲಿ ಮಾಲೆ ಹಾಕ್ಸ್ಕೊತಾ ಇದ್ರು. ಹಾಗಾಗಿ ನಾವು ಮನೆಯಿಂದ ಹೊರಟಿದ್ವಿ. ಮೈಸೂರು ತುಂಬ ಬೆಳಗಿನ ಜಾವ ತುಂಬ ಕೂಲ್ ಕೂಲಾಗಿತ್ತು. ಅಲ್ಲಿ ನೋಡೋಕ್ಕೆ ಒಂದು ಚಂದ, ಖಾಲಿ ಖಾಲಿ ರೋಡ್ಗಳು ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಪಾದದ ಹತ್ರ ರೀಚ್ ಆದ್ವಿ. ಇಲ್ಲಿಂದ ಬೆಟ್ಟಕ್ಕೆ ಸಾವಿರದ ಒಂದು ಮೆಟ್ಲಿದೆ. ನಾವು ವರ್ಷ ವರ್ಷ ಹತ್ತುತ್ತೀವಿ, ವರ್ಷದಲ್ಲಿ ಒಂದ್ಸರಿ ಯಾವಾಗಾದರೂ ಆಷಾಢದಲ್ಲಿ ಆ ಥರ. ಆಷಾಢದಲ್ಲಿ ಹತ್ತಕ್ಕಾಗಿಲ್ಲ ಅಂದರೆ ಮಧ್ಯದಲ್ಲಿ ಯಾವಾಗಾದರೂ ಒಂದ್ಸರಿ ಹತ್ತುತ್ತಿರ್ತೀವಿ. ತುಂಬ ಚೆನ್ನಾಗಿದೆ ಮೆಟ್ಲು ಮೆಟ್ಲು ಹತ್ತೋದು ಒಂದು ಒಳ್ಳೆ ಫೀಲಿಂಗು. ಅಂದರೆ ಹತ್ತಬೇಕಾದ್ರೆ ಕಷ್ಟ ಅನಿಸುತ್ತೆ, ರೀಚ್ ಆದಮೇಲೆ ಒಂದು ಒಳ್ಳೆ ಏನಂತ ಹೇಳಿದ್ರೆ ಸಮಾಧಾನ, ಒಂದು ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಸ್ವಲ್ಪ ಮೆಟ್ಲು ಕಡ್ದಾಗೆ ಇದೆ, ಆದರೂ ಹತ್ಬೋದು. ವಯಸ್ಸಾದವ್ರಿಗೆ ಆಗಲ್ಲ, ಕೆಲವೊಬ್ರು ಮಂಡಿಲೇ ಹತ್ತುತ್ತಾರೆ ಹರಕೆ ಹೊತ್ಕೊಂಡಿರೋರು. ತುಂಬ ಚೆನ್ನಾಗಿದೆ ಇದು. ಅಲ್ಲಿ ಕರ್ಪೂರ ಹಚ್ಚಿ ಹೋಗೋಣ ಅಂತ ಹೇಳಿಬಿಟ್ಟು ನಾವು ಬೆಟ್ಟ ಹತ್ತಿಲ್ಲ ಇವತ್ತು. ಬೆಟ್ಟ ಹತ್ತ ಹತ್ತದುವಾಗ ನೆಕ್ಸ್ಟ್ ಪ್ಲ್ಯಾನ್ ಇದೆ, ಆವಾಗಲೂ ಕೂಡ ಇದು ಒಂದು ಇನ್ನೊಂದು ವೀಡಿಯೋ ಮಾಡ್ತೀನಿ. ನಾವು ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಕರ್ಪೂರ ಹಚ್ಚಿ ಆ ದೇವ್ ಅಲ್ಲೇ ಪಕ್ಕದಲ್ಲಿ ಒಂದು ಅಯ್ಯಪ್ಪ ಟೆಂಪಲ್ ಇದೆ, ಅಲ್ಲಿಗೆ ಅಂತ ಹೊರಟ್ವಿ. ಇದು ಅಯ್ಯಪ್ಪ ಟೆಂಪಲ್ಲು. ಪಕ್ಕದ ಪಾದದಿಂದ ಲೆಫ್ಟ್ ಸೈಡಿಗೆ ಬರುತ್ತೆ ದೇವಸ್ಥಾನ ಇದು. ಒಳಗಡೆ ವಿಡಿಯೋ ಮಾಡೋಕ್ಕೆ ಅಂದರೆ ಗರ್ಭಗುಡಿದು ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡ್ಕೋತಾ ಹೋದೆ. ಅಲ್ಲಿ ಹೋದ್ಮೇಲೆ ಪುರೋಹಿತರು ಹೇಳಿದ್ರು ಮಾಡಬೇಡಿ ಅಂತ ಹೇಳಿದರು. ಅದು ತುಂಬ ದೀಪದ ಬೆಳಕಲ್ಲೇ ಇರೋದ್ರಿಂದ ದೇವರು ಸರಿಯಾಗಿ ವಿಗ್ರಹ ಕೂಡ ಕಾಣಿಸಿರ್ಲಿಲ್ಲ. ನಂತರ ಇದು ಇಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳೋಕೆ ಅವಕಾಶ ಇತ್ತು. ಮಾಲೆಗೆ ಹಾಕ್ಸ್ಕೊಳ್ಳೋಕೆ ಎಲ್ಲರೂ ರೆಡಿ ಆಗ್ತಾಯಿದ್ರು.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಒಂದು ತಂಡ ಅಂತಿಲ್ಲ, ತುಂಬ ತಂಡಗಳಾಗಿ ಇರ್ತಾರೆ. ಅಂದರೆ ಒಬ್ಬೊಬ್ಬರು ಗುರುಸ್ವಾಮಿಗಳಿಗೆ ಒಂದಿಷ್ಟಿಷ್ಟು ಜನ ಅಂತ ಅವರನ್ನು ಮುಂಚೆನೇ ಹೇಳಿ ಬುಕ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ತುಂಬ ಕಡೆ ಮಾಲೆಗಳನ್ನ ಹಾಕ್ತಾಯಿದ್ರು. ಇದು ನಮ್ಮ ನಾದಿನಿಯ ಯಜಮಾನರಿಗೆ, ನಮ್ಮ ಅಣ್ಣಂಗೆ ಹಾಕ್ತಿರೋವಂಥ ಮಾಲೆ ಹಾಕ್ತಿರ್ಬೇಕಾದ್ರೆ ಮಾಡಿರೋವಂಥ ವಿಡಿಯೋ ಇದು. ನಾನು ಯಾರಿಗೂ ಈ ಥರ ಅಯ್ಯಪ್ಪ ಮಾಲೆ ಹಾಕೋದನ್ನು ಡೈರೆಕ್ಟಾಗಿ ನೋಡಿರಲಿಲ್ಲ, ಹಾಗಾಗಿ ಡೀಟೇಲಾಗಿ ವಿಡಿಯೋ ಮಾಡ್ಕೊಂಡಿದ್ದೆ. ಫಸ್ಟು ನೋಡಿ ಈ ಥರ ಅವ್ರ ಕೈಗೆ ಕೊಟ್ಟು ತೆಂಗಿನಕಾಯಿನ ಕೊಟ್ಟು ಅವ್ರ ಸ ಅವ್ರ ಫ್ಯಾಮಿಲಿ ಅಂದರೆ ಹೆಂಡತಿ ಮಕ್ಳ ಕೈಲಿ ಆ ಆ ತೆಂಗಿನಕಾಯಿಗೆ ಅದನ್ನು ಖಾಲಿ ಮಾಡಿರ್ತಾರೆ ನೀರೆಲ್ಲ, ಅದರೊಳಗಡೆಗೆ ತುಪ್ಪನ ಹಾಕಿಸ್ತಾರೆ. ಈ ಥರ ಅದು ಫುಲ್ ಒಂದು ಹೋಲ್ ಮಾಡಿರ್ತಾರೆ, ಅದ್ರ ಮೂಲಕ ತುಪ್ಪನ ಅದ್ರೊಳಗಡೆಗೆ ಫುಲ್ ತುಂಬಿಸ್ತಾರೆ. ಅದು ತುಂಬಿದ ನಂತರ ಅದನ್ನು ಅವರು ಸೀಲ್ ಮಾಡ್ತಾರೆ. ಅಂದರೆ ಅವರು ಅದನ್ನು ಚೆಲ್ದಿರೋ ಥರ ಅದಕ್ಕೆ ಸ್ವಲ್ಪ ಕರ್ಪೂರದ ಕಾವು ಕೊಟ್ಟು ಸೀಲ್ ಮಾಡ್ತಾರೆ. ಹಾಗಾಗಿ ಅದು ಚೆಲ್ಲದೆ ಇರಲಿ ಅಂತ ಹೇಳಿ ಆ ತೆಂಗಿನಕಾಯಿನ ಒಂದು ಬ್ಯಾಗ್, ಅಂದರೆ ಅಲ್ಲಿ ಕಪ್ಪು ಬಟ್ಟೆನೇ ಆಗಿರೋದ್ರಿಂದ ಕಪ್ಪುದೇ ಬ್ಯಾಗ್ ಕೊಡ್ತಾರೆ. ಇವ್ರು ಫಸ್ಟ್ ಟೈಮು ಅಂದರೆ ಮುಂಚೆ ಹೋಗಿದ್ರಂತೆ, ಮದುವೆ ಮುಂಚೆ ಹೋಗಿದ್ರಂತೆ ಅಣ್ಣ. ಅದಾದಮೇಲೆ ಇದು ಸೆಕೆಂಡ್ ಟೈಮ್ ಹೋಗ್ತಿರೋದು. ಹಾಗಾಗಿ ಎಲ್ಲ ಹೊಸದೇ ಬಟ್ಟೆ ಎಲ್ಲ ತೊಗೊಂಡಿದ್ರು. ಕ ಅದಕ್ಕೆ ಮಾಲೆ ಹಾಕ್ಕೊಂಡ್ಮೇಲೆ ಹಾಕ್ಕೊಳ್ಳೋದೆಲ್ಲ. ನೋಡಿ ಈ ಥರ ಚೀಲಕ್ಕೆ ತೆಂಗಿನಕಾಯಿನ ಹಾಕಿಸಿ ಅದರೊಳಗಡೆಗೆ ಇದು ಅಕ್ಕಿನ ಹಾಕಿಸ್ತಾ ಇನ್ನೊಂದು ಅದನ್ನು ಕಟ್ಟಿ ಇನ್ನೊಂದು ದೊಡ್ಡ ಬ್ಯಾಗಿಗೆ ಹಾಕಿ ಅದರೊಳಗಡೆಗೆ ಸಂಬಂಧಿಕರ ಕೈಯಲ್ಲೆಲ್ಲನೂ ಅಕ್ಕಿನ ಹಾಕಿಸ್ತಾರೆ. ನೋಡಿ ಇವ್ರ ಕೈಲಿ ಇವಾಗ ಕೊಟ್ಟರು ಅದನ್ನು. ನಂತರ ಇನ್ನೊಂದು ಬ್ಯಾಗ್ ತಗೊಂಡು ಅದರೊಳಗಡೆಗೆ ಅದನ್ನು ಹಾಕಿಸಿ ನಂತರ ಅದಕ್ಕೆ ಸಂಬಂಧಿಕರ ಕೈಯಲ್ಲಿ ಅಕ್ಕಿನ ಹಾಕಿಸ್ತಾರೆ. ಇದು ಅವ್ರ ಕೈಲಿ ಹಾಕಿಸ್ತಿರೋದು. ನೆಕ್ಸ್ಟು ನಮ್ಗಳಿಗೂ ಕೂಡ ಕೊಡ್ತಾರೆ. ಈ ಥರ ಚೀಲದ ದೊಡ್ಡದು ಚೀಲದೊಳಗಡೆ ಹಾಕಿ. ಏನಂತ ಅಂದರೆ ಅಯ್ಯಪ್ಪ ಸ್ವಾಮಿಗೆ ನನಗೆ ಒಂದು ಡೌಟ್ ಇತ್ತು, ಯಾವಾಗಲೂ ಸಂಕ್ರಾಂತಿ ಟೈಮಲ್ಲೇ ಹೋಗ್ತಾರೆ, ಈ ಟೈಮಲ್ಲಿ ಹೋಗಿ ಬೇಸಿಗೆ ಟೈಮಲ್ಲಿ ಹೋಗ್ತಾರಾ ಅಂತ. ಏನೋ ಇವಾಗ ಅದು ಓಪನ್ ಇರತ್ತಂತೆ ದೇವಸ್ಥಾನ, ಆ ತಿಂಗಳ ಹತ್ತು ದಿವಸ ಏನೋ ಓಪನ್ ಇರುತ್ತಂತೆ, ಈ ಟೈಮಲ್ಲಿ ಓಪನ್ ಇತ್ತು ಅಂತ ಹೇಳಿ ಅವರು ಅವ್ರ ಫ್ರೆಂಡ್ಸ್ ಸರ್ಕಲ್ ಜೊತೆ ಹೋಗೋಕ್ಕೆ ಅಂತ ಹೊರಟಿದ್ರು. ನಾನು ಹಾಗೂ ಕೇಳಿದೆ ಈ ಟೈಮಲ್ಲಿ ಹೋಗ್ತಾರಾ ಅಂತ. ಅವಾಗ ಅವರು ಈ ಥರ ಹೇಳಿದ್ರು, ಇಲ್ಲ ಓಪನ್ ಇರುತ್ತಂತೆ ಹೋಗ್ಬೋದು ಅಂತ ಹೇಳಿ.
ಹಾಗಾಗಿ ಈ ಟೈಮಲ್ಲೂ ಕೂಡ, ಬೇಸಿಗೆ ಟೈಮಲ್ಲೂ ಕೂಡ ಅಯ್ಯಪ್ಪ ಟೆಂಪಲಿಗೆ ಹೋಗ್ತಾರೆ. ಇವಾಗ ನೋಡಿ ಬ್ಯಾಗನ್ನು ಕೂಡ ತುಂಬ ಗಟ್ಟಿಯಾಗಿ ಕಟ್ಟಿ ಅದರೊಳಗಡೆಗೆ ನೋಡಿ ಅಕ್ಕಿ ಎಲ್ಲ ಹಾಕಿಸ್ತಿದ್ದಾರೆ. ನಾವು ಹೋಗಿರ್ತೀವಲ್ಲ ಸಂಬಂಧಿಕರು, ಅವ್ರ ಕೈಲೆಲ್ಲಾನು ಅಕ್ಕಿನ ಹಾಕಿಸ್ತಾರೆ. ಇದು ಇರುಮುಡಿ ಕಟ್ಟೋದು. ತೆಂಗಿನಕಾಯಿ, ಅಕ್ಕಿ ಎಲ್ಲವನ್ನು ಹಾಕಿ ಇರುಮುಡಿ ಕಟ್ಟುವಂಥದ್ದು ಪ್ರೊಸೀಜರ್ ಇದು. ಇದನ್ನು ಈ ಥರ ಎಲ್ಲ ಆದಮೇಲೆ ಮತ್ತೆ ಅದನ್ನು ಭದ್ರವಾಗಿ ಕಟ್ಟಿ ಇರುಮುಡಿ ಅಂತ ರೆಡಿ ಮಾಡ್ತಾರೆ. ಇಲ್ಲೆಲ್ರಿಗೂ ಒಬ್ಬೊಬ್ರಿಗೂ ಮಾಡೋದು ಹತ್ತತ್ರ ನಾವು ಮುಂಚೆನೇ ಹೋಗಿ ರೀಚ್ ಆಗಿದ್ವಿ. ನಾವು ಹೋದ್ಮೇಲೆ ತುಂಬ ಟೈಮ್ ಆಯಿತು ಎಲ್ರದ್ದು ಒಬ್ಬೊಬ್ರದ್ದೇ ಕಟ್ಟೋದಕ್ಕೆ. ನಮಗೆ ಸೆವೆನ್ ತರ್ಟಿ ಹೇಳಿದ್ರು, ಅರೌಂಡ್ ಟೆನ್ ತರ್ಟಿ ಆಗೋಯಿತು. ಇರುಮುಡಿ ಎಲ್ರಿಗೂ ಕಟ್ ಕಟ್ಟುವಷ್ಟರೊಳಗಡೆ ಹತ್ತು ಜನ ಇದ್ದರು ಟೋಟಲ್ ಇವರು ಗ್ರೂಪಲ್ಲಿ. ಹತ್ತು ಜನಕ್ಕೂ ಕಟ್ ಕಟ್ಟುವಷ್ಟೊತ್ತಿಗೆ ತ್ರೀ ಅವರ್ಸ್ ಆಯಿತು. ಒಂದು ಎಂಟು, ನಾವು ಏಳುವರೆಗೆ ರೀಚ್ ಆದರೆ ಎಂಟು ಎಂಟೂವರೆಗೆ ಶುರು ಮಾಡಿದರು. ಮುಗಿಯೋಷ್ಟೊತ್ತಿಗೆ ಟೆನ್ ತರ್ಟಿ ಆಯಿತು. ಇವ್ರು ಏನಂದರೆ ಮನೆಗೆ ವಾಪಸ್ ಬಂದಿಲ್ಲ, ದೇವಸ್ಥಾನದಿಂದ ಡೈರೆಕ್ಟಾಗಿ ಕಟ್ಟಿಸ್ಕೊಂಡು ಹಾಗೆ ದೇವಸ್ ದೇವ್ರ ಕೇರಳ ಕೇರಳಗೆ ಹೊರಟರು ಅಯ್ಯಪ್ಪನ ಸನ್ನಿಧಿಗೆ. ಹಾಗಾಗಿ ದೇವಸ್ಥಾನದಿಂದ, ಯಾಕೆಂದರೆ ಮನೆಗೆ ಕೆಲವೊಬ್ಬ ಇತ್ತೀಚೆಗೆ ಏನು ಮೊದಲೆಲ್ಲ ತಿಂಗಳೆಲ್ಲ ಆಚರಣೆ ಮಾಡೋರಂತೆ. ಆ ತಿಂಗಳು ಮುಂಚೆ ಹಾಕಿಸ್ಕೊಂಡು ಸಂಕ್ರಾಂತಿ ಟೈಮಲ್ಲಿ, ಈಗಲೂ ನಮ್ಮೂರಲ್ಲಿ ನಮ್ಮ ಅತ್ತೆ ಊರ ಕಡೆ ಮಾ ಹಾಕ್ಸ್ಕೊಂಡು ತಿಂಗಳು ಪೂರ್ತಿ ಆಚರಣೆ ಮಾಡ್ತಾರೆ. ಇತ್ತೀಚೆಗೆ ಈಗ ಕೆಲವು ಈಗ ಸಿಟಿ ಕಡೆ ಎಲ್ಲ ಸ್ವಲ್ಪ ಈ ಥರ ಮಾಡ್ಕೋತಾರಂತೆ. ಮನೆಯಿಂದ ಮನೇಲಿ ಇದ್ಕೊಂಡು ಮಾಲೆ ಹಾಕ್ಸ್ಕೊಂಡು ತುಂಬ ಮಡಿ ಎಲ್ಲ ಮಾಡೋಕ್ಕಾಗಲ್ಲ ಅಂಥೇಳಿ, ಹಾಗಾಗಿ ಇವರು ಹಾಕ್ಸ್ಕೊಂಡಿದ್ದ ದಿನನೇ ದೇವಸ್ಥಾನಕ್ಕೆ ಹೊರಡ್ತಿದ್ದಾರೆ. ಅಯ್ಯಪ್ಪ ಮಾಲೆ ಹಾಕಿಸ್ಬೇಕಾದ್ರೆ ಅಯ್ಯಪ್ಪ ಭಜನೆ ಕೂಡ ಮಾಡ್ತಾ ಇರ್ತಾರೆ. ಅದು ತುಂಬ ಕೇಳೋಕ್ಕೆ ಒಂದು ತುಂಬ ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ, ಚೆನ್ನಾಗಿ ಅನ್ನಿಸ್ತು. ಈಗ ಒಬ್ಬರು ಕಟ್ಟೋದಕ್ಕೇನೆ ಹತ್ತತ್ರ ಒಂದು ಹತ್ತರಿಂದ ಹತ್ತು ಹದಿನೈದು ನಿಮಿಷ ಆಗಿದೆ. ಹಾಗೆ ಪ್ರತಿಯೊಬ್ಬರಿಗೂ ಕಟ್ಟೋಷ್ಟೊತ್ತಿಗೆ ಒಂದು ಪೂಜೆ ಅದು ಎಲ್ಲ ಮುಗಿಸೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಅಲ್ಲಿವರೆಗೂ ಯಾರಿಗೂ ಟಿಫನ್ ಕೂಡ ಇರಲಿಲ್ಲ. ಟಿಫನ್ ಕೂಡ ಕ್ಯಾಟ್ರಿಂಗೆಲ್ಲ ಆರ್ಡ್ರ್ ಮಾಡಿ ತರಿಸಿದ್ರು. ನೋಡಿ, ಈ ಥರ ಬ್ಯಾಗನ್ನು ಈ ಥರ ಒಂದು ಬೆಡ್ಶೀಟಲ್ಲಿ ಅಥವಾ ಟವಲಲ್ಲಿ ಸುತ್ತಿ ಅವ್ರ ತಲೆ ಮೇಲೆ ಇಟ್ಟು ಅವ್ರನ್ನ ಆ ತಲೆ ಮೇಲೆ ಇಟ್ಟಿರೋದನ್ನು ಒಂದು ಕಡೆ ತೊಗೊಂಡೋಗಿಡ್ತಾರೆ. ಮಡಿ ಇದು ಮಡಿ ಬಟ್ಟೆ ಹಾಸಿ ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ತೊಗೊಂಡೋಗಿಡ್ತಾರೆ. ತದನಂತರ ಅವ್ರ ಕೈಲಿ ಮತ್ತೆ ಎಲ್ಲರೂ ಕೈಲೂ ಪೂಜೆ ಮಾಡಿಸಿ ದೇವ್ರ ಫೋಟೋಗೆ ಪೂಜೆ ಮಾಡಿಸಿ ನಂತರ ಎಲ್ಲರೂ ಮಾಲೆ ಹಾಕ್ಸ್ಕೊಂಡಿರ್ತಾರಲ್ಲ, ಅವ್ರಿಗೆ ನಮಸ್ಕಾರ ಮಾಡ್ಕೊಡೋರಿದ್ರೆ ನಮಸ್ಕಾರ ಮಾಡ್ಕೋತಾರೆ. ಹಾಗಾಗಿ ಇದೆಲ್ಲ ಮುಗ್ದಿದ ನಂತರ ಅವ್ರ ಅವ್ರಿಗೂ ಕೂಡ ಒಪ್ಪತ್ತು ಬಿಡಿಸಿದ್ರು. ಅಂದರೆ ಅವ್ರದ್ದು ಟಿಫನ್ ಆಗಿರಲಿಲ್ಲ ಅಲ್ಲ, ಹಾಗಾಗಿ ಅವ್ರ ಊಟ ಅವರಿಗೆ ಊಟ ಬಡಿಸಿದ ನಂತರ ನಾವುಗಳು ಕೂಡ ಎಲ್ಲರೂ ಟಿಫನ್ ಮಾಡೋದು. ನೋಡಿ, ಎಲ್ರದ್ದು ಈಗ ಪೂಜೆ ಮಾಡ್ತಾ ಇದ್ದಾರೆ. ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಎಲ್ರಿಗೂ ಗೊತ್ತಿರೋ ಹಾಗೆ ಹೆಣ್ಣು ಹೆಂಗಸರು ಹೋಗಬಾರ್ದು ಅಂತ ಹೇಳ್ತಾರೆ. ಆ ಕನ್ಯಾ ಸ್ವಾಮಿ ಅಂದರೆ ಹೆಣ್ಮಕ್ಳು ಚಿಕ್ಕ ವಯಸ್ಸಲ್ಲಿ ಹೋಗ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಇಲ್ಲ ವಯಸ್ಸಾದ್ಮೇಲೆ ವಯಸ್ಸಾದಮೇಲೆ ಒಬ್ಬ ಒಬ್ಬರು ಅಂದರೆ ಹೆಂಗಸರು ವಯಸ್ಸಾದಮೇಲೆ ಹೋಗ್ಬೋದು, ಅಂದರೆ ಅವರು ಪೀರಿಯಡ್ಸ್ ಎಲ್ಲ ನಿಂತ ಮೇಲೆ ಹೋಗ್ಬೋದು ಅಂತ ಹೇಳ್ತಾರೆ. ನೋಡಿ, ನೆಕ್ಸ್ಟ್ ಇವರು ಟಿಫನ್ ಎಲ್ಲ ಮಾಡಿ ಇರ್ಮುಡಿ ಎಲ್ಲನೂ ಟೆಂಪೋ ಮೇಲೆ ಕಟ್ಟಿಸಿ ಹೊರಡ್ತಾ ಇದ್ದಾರೆ. ಅಲ್ಲಿಂದ ನಾವು ಹೊರಟಿದ್ದು ನೆಕ್ಸ್ಟು ನೆಕ್ಸ್ಟ್ ಹೊರಟಿದ್ದು ಬಂದು ನಾವು ಚಾಮುಂಡಿ ಬೆಟ್ಟಕ್ಕೆ. ಮೆಟ್ಲು ಹತ್ತಿಲ್ಲ, ಕಾರ್ನಲ್ಲೇ ಹೋದ್ವಿ. ಯಾಕೆ ಅಂದರೆ ಬಿಸಿಲು ಕೂಡ ಜೋರಾಗಿತ್ತು, ಲೇಟ್ ಕೂಡ ಆಗಿತ್ತು ಅಂಥೇಳಿ. ನೋಡಿ, ಮಹಿಷಾಸುರ ಸ್ಟ್ಯಾಚ್ಯೂ ಇದು. ನಾವು ಒಳಗಡೆ ದೇವಸ್ಥಾನದ ಹತ್ರನೇ ಕಾರ್ ತೊಗೊಂಡು ಹೋದ್ವಿ. ಆ್ಯಕ್ಚುಲಿ ಬಿಡಲ್ಲ, ರಶ್ ಕಡಿಮೆ ಇತ್ತು, ಸ್ವಲ್ಪ ಗೊತ್ತಿರೋರಿದ್ದರು ಅಂತ ಹೇಳಿ ಹೇಳಿ ಒಳಗಡೆ ಟಿಕೆಟ್ ತೊಗೊಂಡು ಹೋಗಿದ್ವಿ. ಚಾಮುಂಡಿ ಬೆಟ್ಟಕ್ಕೆ ಪ್ರತಿ ಸರಿ ನಾನು ಮೈಸೂರಿಗೆ ಬಂದಾಗೆಲ್ಲನೂ ಬರ ಬಂದಿಲ್ಲ ಅಂದ್ರೂ ವರ್ಷಕ್ಕೊಂದು ಎರಡು ಸರಿ ಆದರೂ ಬರ್ತೀನಿ. ಒಂದು ನೋಡೋಕ್ಕೆ ಎಲ್ಲೆಲ್ಲಿಂದ ತುಂಬ ದೂರದಿಂದ ಬರ್ತಿರ್ತಾರೆ. ಆದರೆ ನಾವು ಮೈಸೂರಿಗೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಿಗಾದ್ರೂ ಒಂದು ಸರಿ ಹೋಗೇ ಹೋಗ್ತೀವಿ. ಆದರೆ ಪ್ರತಿ ಸರಿ ಹೋಗೋಕ್ಕಾಗಿರಲ್ಲ. ಕೆಲವು ಈ ಥರ ಯಾವಾಗಾದರೂ ಫ್ರೀ ಇದ್ದು ಏನೋ ಬಂದಾಗ ಬರ್ತೀವಿ. ಚಾಮುಂಡಿ ಬೆಟ್ಟದಲ್ಲಿ ಫ್ರೈಡೇ ಆಗಿದ್ದರಿಂದ ಸ್ವಲ್ಪ ರಶ್ಶು ಜಾಸ್ತಿನೇ ಇತ್ತು. ಹಾಗಾಗಿ ಹಂಡ್ರೆಡ್ ರುಪೀಸ್ ಕ್ಯೂನಲ್ಲೇ ಹೋದ್ವಿ. ಹಾಗೂ ಕೂಡ ನಮಗೆ ದರ್ಶನ ಮುಗಿಯೋಷ್ಟ್ರೊಳಗೆ ಇದು ಒನ್ ಅವರ್ ಆಯಿತು. ನೋಡಿ, ಬೆಳ್ಳಿದ್ದು ಬಾಗಿಲಿದೆ, ಅದನ್ನು ಕೂಡ ತೋರಿಸಿದ್ದೀನಿ. ಆ ದರ್ಶನ ಮುಗಿಸಿ ಆಚೆ ಬಂದರೆ ಇದು ಉತ್ಸವ ಮೂರ್ತಿದು. ಒಳಗಡೆ ಗರ್ಭಗುಡಿಲಿ ನಮಗೆ ಫೋಟೋ ಆಗಲಿ ವಿಡಿಯೋ ಆಗಲಿ ಯಾರಿಗೂ ಕೂಡ ಬಿಡಲ್ಲ, ದರ್ಶನ ಮಾಡೋದೇ ಹೆಚ್ಚು. ನಾವು ಈಚೆ ಬಂದು ಉತ್ಸವ ಮೂರ್ತಿದು ಫೋಟೋ ಮತ್ತು ವಿಡಿಯೋನ ಮಾಡ್ಕೊಂಡಿದ್ವಿ. ಆವಾಗ ಮಾಡಿರೋಂಥ ವಿಡಿಯೋ ಇದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರಿಗೂ ಕೂಡ, ಶುಕ್ರವಾರ ಆಗಿರೋದ್ರಿಂದ ನನಗೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಯಾರೇ ಮೈಸೂರಿಗೆ ಬಂದ್ರೂ ಒಂದ್ಸರಿ ಚಾಮುಂಡಿ ಬೆಟ್ಟಕ್ಕೆ ಒಂದು ವಿಸಿಟ್ ಮಾಡಿ, ತುಂಬ ಒಳ್ಳೆ ಫೀಲಿಂಗ್ ಇದೆ. ಇದು ಒಳಗಡೆ ಗೋಪುರದ್ದು, ಗರ್ಭಗುಡಿದ ಗೋಪುರದ್ದು ವಿಡಿಯೋ ಇದು.
ನಂತರ ಇದು ಆಚೆ ಬಂದ್ವಿ. ಆಚೆ ಬಂದು ಕೆಲವೊಂದು ಫೋಟೋಸ್ಗಳನ್ನ ತಗೊಂಡ್ವಿ. ಇದು ಒಳಗಡೆ ಕೂತಿರ್ಬೇಕಾದ್ರೆ ತಗೊಂಡಂಥ ಫೋಟೋ ಇದು. ಇದಿಷ್ಟು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಫ್ರೈಡೇ ಮಾಡ್ಕೊಂಡಿರುವಂಥ ವಿಡಿಯೋ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ನೆಕ್ಸ್ಟ್ ವಿಡಿಯೋಗಳಿಗೆ ಮೋಟಿವೇಶನ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you.